ಈಗ ಬಿ ಜೆ ಪಿಯವರಿಗೆ ಒಂದು ಅವ್ರದ್ದು ಬ್ರ್ಯಾಂಡ್ ಇದೆಯಲ್ಲ, ಶಾಲ್ ಹಾಕ್ಕೊಂಡು ಹೋಗಲಿ, ನೋ ಪ್ರಾಬ್ಲಮ್. ನಾನು ಮೊನ್ನೆ ಒಂದು ನೋಡಿದೆ, ನಾನು ಏನೋ ಬೈಪಾಸ ಎಂಥದ್ದು ರೋಡು ಹೋಗೋದು, ಇವರೇ ರಿಬ್ಬನ್ ಇಟ್ಕೊಳ್ಳೋದು, ಇವರೇ ಕಟ್ ಮಾಡೋದು, ಇದು ಕೆಟ್ಟ ಸ ಕೆಟ್ಟ ಸಂಪ್ರದಾಯ ಇದು. ಮಾನ್ಯ ಎಂ ಪಿ ಅವರಿಗೆ ಅದು ಯಾಕೆ ಇಷ್ಟು ದುರ್ ದುರ್ಬುದ್ಧಿ ಬಂತ ಗೊತ್ತಿಲ್ಲ ನನಗೆ, ದುರ್ಬುದ್ಧಿ ಅಂತಲೇ ಹೇಳಬೇಕಾಗ್ತದೆ. ಆಮೇಲೆ ಯಾರೋ ಒಬ್ಬರು ಹೇಳಿದ್ರಂತಿಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ದು ಅಂತ ಹೇಳಿ. ಆ ಒಂದು ನಿಮಿಷ ಒಂದು ನಿಮಿಷ ಅಲ್ಲ, ಯಾರು ಹೇಳಿದ್ರು ಇಲ್ಲಿ ಪರ್ಮಿಷನ್ ಕೊಡೋ ನಾನು ತಾನೇ, ನಾನು ಕೊಟ್ಟ ಮೇಲೆ ತಾನೇ ಗಾಡಿ ಮುಂದೆ ಹೋಗೋದು. ನಾನು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತೀನಿ, ನಾನು ಬರಲಿ ಬರದೇ ಇರಲಿ. ಆದರೆ ಒಂದು ಕಾನೂನು ಅಂತ ಇರ್ತದೆ. ಮೋಸ್ಟ್ಲಿ ರಾಘವೇಂದ್ರ ಅವ್ರು ಅಂದ್ಕೊಂಡಿರ್ಬೋದು, ಅವರಿಗೆ ಮತ್ತೆ ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸರ್ಕಾರ ಚೇಂಜ್ ಆಗಿದೆ ರಾಘವೇಂದ್ರ ಅವರೇ. ಈಗ ಸರ್ಕಾರ ಇರೋದು ಕಾಂಗ್ರೆಸ್ಸು, ಮಾನ್ಯ ಸಿದ್ದರಾಮಯ್ಯವರ ಮುಖ್ಯಮಂತ್ರಿಗಳು, ಡಿ ಸಿ ಎಮ್ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಉಸ್ತುವಾರಿ ಸಚಿವನಾಗಿ ಬಂಗಾರಪ್ಪ ಅವ್ರ ಮಗ ಮಧು ಬಂಗಾರಪ್ಪ ಇದ್ದಾನೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬೆಳಗ್ಗೆ ಎದ್ದು ಯೋಚನೆ ಮಾಡಿರಿ, ಸರ್ಕಾರ ಯಾವ ಕಡೆದಿದೆ ಅಂತೇಳಿ. ಎದ್ದ ತಕ್ಷಣ ಇನ್ನೂ ನಮ್ಮದೇ ಸರ್ಕಾರ ಐತಿ, ಹೋದ ಹೋದಲ್ಲಿ ರಿಬ್ಬನ್ ಕಟ್ ಮಾಡೋದು, ಚುನಾವಣೆಗೆ ಬಂದ ತಕ್ಷಣ ಭಾಳ ಸುತ್ತೋದು, ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ ಅಂತ ಪಕ್ಷದ ಭಾಷಣ ಮಾಡೋದೈತಲ್ಲ, ಇದೆಲ್ಲ ನಿಲ್ಲಿಸ್ಬೇಕಾಗತ್ತೆ ರಾಘವೇಂದ್ರ ಅವರು. ರಾಘವೇಂದ್ರ ಅವ್ರಿಗೆ ನಾನು ನಿಮ್ಮ ಮೂಲಕ ಮನವಿ ಮಾಡೋದಕ್ಕೆ ಹೋಗೋದಿಲ್ಲ, ಹೇಳೋಕ್ಕೆ ಇಷ್ಟಪಡ್ತೀನಿ. ಮನವಿ ಮಾಡೋದ್ರಲ್ಲಿ ಏನು ಪ್ರಶ್ನೆ ಬರೋದಿಲ್ಲ, ಯಾಕಂದರೆ ಅವರು ದಾರಿಗಿರಿ ಎಲ್ಲ ಮೀರಿ ಹೋಗ್ಬಿಟ್ಟಾರೆ. ಹೋಗೋದು, ಇನ್ಸ್ಪೆಕ್ಷನ್ ಮಾಡೋದು, ಇದನ್ನೆಲ್ಲ ಇಷ್ಟು ದಿವಸ ಯಾಕೆ ಇನ್ಸ್ಪೆಕ್ಷನ್ ಮಾಡಲಿಲ್ಲ? ನಿಮಗೆ ನಾನು ಕೇಳ್ತೀನಿ, ನೀವು ನಿಜವಾಗ್ಲೂ ಸೆಂಟ್ರಲ್ ಗೌರ್ಮೆಂಟಿಂದ ನೀವು ತಂದಿದ್ರಿ ಇಲ್ಲ ಅಂತ ಹೇಳಲ್ಲ, ಯಾಕಂದ್ರೆ ಹೇಳಬಾರ್ದು. ಯಾಕೆ ಇಷ್ಟು ಲೇಟ್ ಆಯಿತು? ಕಾಮಗಾರಿಗಳು ಯಾಕೆ ಕ ಕಳಪೆ ಆಗ್ತಾ ಇದ್ದಾವೆ? ಯಾಕೆ ಒರಿಜಿನಲ್ ಬಜೆಟ್ಟು ಲೇಟಾಗಿ ಏರ್ಪೋರ್ಟು ಇನ್ನೂರು ಕೋಟಿ ಇರೋದು ಸಾವಿರದ ಸಾರಿ ನೂರ ಎಪ್ಪತ್ತೆರಡು ಕೋಟಿ. ಆಯನೂರು ಮಂಜುನಾಥ್ ಅವ್ರು ಇಲ್ಲೇ ಇದ್ದಾರೆ, ಆ ಪಕ್ಷದಲ್ಲಿ ಇದ್ದರು ಆವಾಗ. ಅವರೆಲ್ಲ ಕೂಡ ಭಾಳ ಖುಷಿಯಾಗಿ ಹೋಗಿ ಗುದ್ಲಿ ಪೂಜೆ ಮಾಡಿದವರು. ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ, ಯಾಕೆಂದರೆ ಅದನ್ನು ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಆ ನೂರ ಎಂಬತ್ತು ಕೋಟಿ ಒಂದೊಂದು ಕ್ಯಾಬಿನೆಟ್ ಮೀಟಿಂಗಲ್ಲೂ ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿ ತಗ, ಎಪ್ಪತ್ತು ಕೋಟಿ ತಗ, ಅದನ್ನು ಮಾಡಿ ನಾನ್ನೂರ ಐವತ್ತು ಕೋಟಿನ ಮಾಡಿದಾರಲ್ಲ. ಇದೇ ಥರ ಇದೇ ಥರ ಸೇಮ್ ಗುಲ್ಬರ್ಗಲ್ಲಿ, ಗುಲ್ಬರ್ಗನ ಶರಣ್ ಪ್ರಕಾಶ್ ಅವರವ್ರದ್ದು ಗುಲ್ಬರ್ಗ, ಕಲಬುರ್ಗಿ, ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಹೇಳ್ತಾ ಇದ್ರು ಯಾಕೆ ಇಷ್ಟು ಖರ್ಚು ಮಾಡಿದ್ದೀರಿ ಅಂತ. ಒಂದು ಮೂರ್ನಾಲ್ಕು ಸತಿ ನಾವು ಏರ್ಪೋರ್ಟಿಗೆಲ್ಲ ಓಡಾಡ್ಬೇಕಾದ್ರೆ, ಮುಖ್ಯಮಂತ್ರಿಗಳನ್ನ ಕರ್ಕೊಂಬರಕ್ಕೆ ಹೋದಾಗೆಲ್ಲ ಚರ್ಚೆ ಮಾಡಬೇಕಾದ್ರೆ ಯಾಕೆ ಇಷ್ಟು ಖರ್ಚು ಮಾಡಿದಿರಿ, ನಮ್ಮದು ಬಂದು ನೋಡ್ಕೊಂಡು ಹೋಗಿ ನೀವು ಅಂತ ಹೇಳ್ತಾರೆ. ಅಂದರೆ ಅಲ್ಲಿಗೆ ಯಾಕೆ ನಿಮ್ಮದು ಜಾಸ್ತಿ ಆಗ್ತಾ ಇದೆ?
ಸರ್ ಕಲಬುರಗಿ ಎಷ್ಟು ಸರ್?
ಬ್ರಿಡ್ಜಸ್
ಸರ್ ಕಲಬುರಗಿ ಎಷ್ಟು ಸರ್ ಏರ್ಪೋರ್ಟ್?
ಇನ್ನೂರ ಚಿಲ್ಲರೆ, ಇನ್ನೂರ ಚಿಲ್ಲರೆ. ನೀವು ಲ್ಯಾಂಡ್ ಕಾಸ್ಟ್ ಒಂದು ಬಿಟ್ಬಿಡಿ, ಮತ್ತೆ ಲ್ಯಾಂಡ್ ಕಾಸ್ಟು ಅಲ್ಲಿ ಕಮ್ಮಿ ಇದೆ, ನಾನು ಒಪ್ಕೊಳ್ತೀನಿ. ಬಟ್ ವೇರಿಯೇಷನ್ ಈಗ ಒಂದು ಒಂದು ಪೆನ್ನಿಗೆ ಒಂದು ಇನ್ನೂರು ಇನ್ನೂರ ಹತ್ತು ತಗೊಳ್ರಿ, ಅದು ನಾನ್ನೂರ ಐವತ್ತಾಗಕ್ಕೆ ಚಾನ್ಸೇ ಇಲ್ಲಲ್ಲ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದೆ, ಅದನ್ನು ನಾನೇ ಲೆಟ್ರ್ ಬರೆದಿದ್ದೀನಿ, ಇದನ್ನು ಸ್ವಲ್ಪ ಎನ್ಕ್ವೈರಿ ಮಾಡೋದು ಒಳ್ಳೇದು. ಯಾಕೆಂದರೆ ಸರ್ಕಾರದ ಹಣ, ಕೇಂದ್ರ ಸರ್ಕಾರದ್ದಲ್ಲ. ಇವ್ರೇನು ಕಟ್ಟಾರೆ ಏರ್ಪೋರ್ಟು ಕೇಂದ್ರ ಸರ್ಕಾರದಲ್ಲ, ಸಂಪೂರ್ಣವಾಗಿ ನೀವು ನಾವು ರೈತರು ಎಲ್ಲರೂ ಕೂಡ ಕಷ್ಟಪಟ್ಟು ಬೆವರು ಸುರಿಸಿ ಕಟ್ಟಿರ್ತಕ್ಕಂಥ ಆ ಏರ್ಪೋರ್ಟ್ ಅದು. ಹಾಗಾದರೆ ದುಡ್ಡು ಯಾಕೆ ವೇಸ್ಟ್ ಆಯಿತು ಅಂತ ಕೇಳ್ಬೇಕು ತಾನೆ ನಾವು, ಉತ್ತರ ಕೊಡ್ಬೇಕು ತಾನೆ ಅವರು. ಸೆಂಟ್ರಲ್ ಗೌರ್ಮೆಂಟ್ದಂತೆ ಯಾವುದೋ ಈ ನ್ಯಾಷನಲ್ ಹೈವೇ ಇವರೆಲ್ಲ ಯಾಕೆ ಟ್ಯಾಕ್ಸ್ ಕಟ್ಟೋರು ಯಾರು ರೀ? ಸೆಂಟ್ರಲ್ ಗೌರ್ಮೆಂಟ್ ಕಟ್ತಾರಂತ ಟ್ಯಾಕ್ಸು.
ಲ್ಯಾಂಡ್ ನಾವು ಕೊಡ್ತೀವಿ.
ಲ್ಯಾಂಡ್ ನಮ್ಮದು, State government land ಅಲ್ಲ, ಟ್ಯಾಕ್ಸ್ ನಮ್ಮದು.
State government.
ನಾಲ್ಕು ಲಕ್ಷ ಕೋಟಿ ಕಟ್ತಾ ಇದ್ದೀವಿ, ನಮಗೆ ಬರೋದು ಒಂದು ಚಿಲ್ಲರೆ.
ಹೌದು.
ಇದ್ರ ಬಗ್ಗೆ ಇವ್ರು ಧ್ವನಿ ಎತ್ತೋದಿಲ್ಲ. ಆಯ್ತಪ್ಪ, ಅಧ್ಯಯನ ಮಾಡಿ ಎತ್ತ ಹೋದ್ರು ಇವರು. ಮಾನ್ಯ ಅಧ್ಯಕ್ಷರು ಅಶೋಕ್ ಅವರು ರಾಜೀನಾಮೆ ಕೇಳಿದ್ರಲ್ಲ ನಂದು, ಏನಾಯ್ತಂತೆ, ಕಸದ ಬುಟ್ಟಿಗೆ ಹೋಯ್ತಂತ ಇವ್ರದ್ದು ಬರ ಬರ ಪರಿಹಾರದ ಎಲ್ಲೋಯ್ತಂತೆ. ಅಷ್ಟು ದಿವಸ ಹಾಗೆ ಒಂದು ನಾಟಕ ಮಾಡಿಬಿಟ್ರಲ್ಲ. ನಾಟಕ ತಂಡದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಮಾನ್ಯ ಅಶೋಕ್ ಅವರು ಒಂದು ನಾಟಕ ಮಂಡಳಿ ಮಾಡಿ ಎಲ್ಲ ಕಡೆನೂ ಹೋಗಿ ಒಂದು ಟೂರಿಂಗ್ ಟೆಂಟ್ ಥರ ಎಲ್ಲ ಕಡೆ ಹೋಗಿ ಒಂದು ಪಿಕ್ಚರ್ ರಿಲೀಸ್ ಮಾಡಿ ಬಂದರು. ಫೋಟೋನ ಪಾಪ ಮಾಧ್ಯಮದವರು ನೀವೆಲ್ಲ ಚೆನ್ನಾಗಿ ಹಾಕಿದ್ರಿ, ಆದರೆ ಉತ್ತರ ಏನಾಯಿತು, ಎಲ್ಲಿ ಹೋಯ್ತು, ಯಾರಿಗೆ ಕೇಳಿದ್ರಿ ನೀವು, ಯಾರಿಗೆ ಕಳಿಸಿದ್ರಿ ಇದನ್ನು?